ಸರ್ಕಾರದಿಂದ ಒತ್ತುವರಿ ಮಾಡಿರುವ ಬೆಳೆಗಾರರ ಜಮೀನನ್ನ ಅವರಿಗೆ ಗುತ್ತಿಗೆ ನೀಡಲು ಮುಂದಾಗಿರುವುದು ಶ್ಲಾಘನೀಯ. ಆದರೆ ಒತ್ತುವರಿ ಜಾಗವನ್ನ ಗುತ್ತಿಗೆ ಪಡೆಯಲು ಇರುವ ತಾಂತ್ರಿಕ ದೋಷ ಸರಿಪಡಿಸಿ ಬೆಳೆಗಾರರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷ ವಕೀಲ ಕವನ್ ಗೌಡ ಮನವಿ ಮಾಡಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಬೆಳೆಗಾರರು ಒತ್ತುವರಿ ಮಾಡಿರುವ ಜಮೀನನ್ನ ಒತ್ತುವರಿದಾರರಿಗೆ ನೀಡಲು ಬಿಜೆಪಿ ಸರ್ಕಾರ ಮುಂದಾಗಿತ್ತು. ಅದಾದ ಬಳಿಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅದಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಆದರೆ ತಾಂತ್ರಿಕ ದೋಷ ಹಾಗೂ ಪೋರ್ಟಲ್ ಓಪನ್ ಆಗುತ್ತಿಲ್ಲ ಎಂಬ ಕಾರಣಕ್ಕೆ ಈವರೆಗೂ ಹಾಸನ ಜಿಲ್ಲೆಯಲ್ಲಿ ಒಬ್ಬ ವ್ಯಕ್ತಿಯೂ ಅರ್ಜಿ ಸಲ್ಲಿಸಲು ಅವಕಾಶ ಸಿಕ್ಕಿಲ್ಲ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗಾಗಲೇ ಅರ್ಜಿ ಸಲ್ಲಿಸಿರುವ ಪ್ರಕ್ರಿಯೆ ನಡೆಯುತ್ತಿದ್ದು, ಅನೇಕ ಫಲಾನುಭವಿಗಳು ಈಗಾಗಲೇ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಹಾಸನ ಹಾಗೂ ಕೊಡಗು ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಗೆ ಅಧಿಕಾರಿಗಳು ತಾಂತ್ರಿಕ ದೋಷದ ಸಬೂಬು ಹೇಳುತ್ತಿದ್ದಾರೆ. ನಿಜವಾಗಿಯೂ ತಾಂತ್ರಿಕ ದೋಷ ಇದ್ದರೆ ಆಫ್ಲೈನ್ ಮೂಲಕ ಅರ್ಜಿ ಪಡೆದು ಪೋರ್ಟಲ್ ಓಪನ್ ಆದ ಬಳಿಕ ಜಿಲ್ಲಾಡಳಿತದ ಸಿಬ್ಬಂದಿ ಮೂಲಕವೇ ನೋಂದಣಿಗೆ ಅವಕಾಶ ಕಲ್ಪಿಸಬೇಕು ಎಂದರು.
ಬಗರ್ಹುಕುಂ ವ್ಯವಸಾಯವನ್ನು ಮಾಡಿರೋದು, ಅದನ್ನು ಕಾಲ ಕಾಲಕ್ಕೆ ತಕ್ಕಂತೆ 50, 53 ಫಾರಮ್ ಮತ್ತು 57 ಎಲ್ಲ ಕೊಟ್ಟು ಅವರಿಗೆ ಗ್ರ್ಯಾಂಟ್ ಸಹಿತ ಮಾಡಿದ್ದು ಹಿಂದಿನ ಬೆಳವಣಿಗೆ ನಿಮಗೆ ತಿಳಿದಿದೆ. ನಂತರ ದಿನಗಳಲ್ಲಿ ಲೀಸ್ ಕೊಡಬೇಕು, ಸರ್ಕಾರಿ ಭೂಮಿನ ಗ್ರ್ಯಾಂಟ್ ಮಾಡೋದು ಬೇಡ, ಒಂದು 25 ವರ್ಷಕ್ಕೆ ಲೀಸ್ ಕೊಡೋಣ ಅನ್ನೋ ವಿಚಾರವಾಗಿ 30 ವರ್ಷದವರೆಗೂ ಲೀಸ್ ಕೊಡೋಕ್ಕೆ 25 ಎಕರೆ ಲಿಮಿಟ್ ಮಾಡೋಂಥದ್ದು ಅಧಿವೇಶನದಲ್ಲಿ ಕೂಡ ಪಾಸಾಗಿತ್ತು. 2022ರಲ್ಲಿ ಭೂ ಕಂದಾಯ ಕಾಯ್ದೆಗೆ 2022ರ ಅಧಿನಿಯಮದ ಅಮೆಂಡ್ಮೆಂಟ್ ತಂದು ಅದರಲ್ಲಿ ಲೀಸ್ನ ಸೇರಿಸಲಾಯಿತು. ಅದರ ಪ್ರಕಾರ ಏನು ಒಂದು ಜಮೀನನ್ನ ಅವರು 2005ರಿಂದ ಹಿಂದೆಯಿಂದ ಕಲ್ಟಿವೇಟ್ ಮಾಡಿದ್ದಾರೆ, ಅವರಿಗೆ ಒಂದು ಕುಟುಂಬಕ್ಕೆ ಎಷ್ಟು ಕೊಡಬೇಕು, 25 ಎಕರೆಗಿಂತ ಹೆಚ್ಚು ಕೊಡಬಾರ್ದು ಅನ್ನೋ ರೀತಿಲಿ ಅದನ್ನೊಂದು ನಿಯಮ ಕೂಡ ಮಾಡಿದರು. ಹಾಗೆ ಗ್ರ್ಯಾಂಟ್ ರೂಲ್ಸಲ್ಲಿ ಕೂಡ 19Bನಲ್ಲಿ ರೂಲ್ಸ್ಗಳನ್ನ ಮಾಡ್ತಾರೆ. ಈ ರೂಲ್ಸ್ ಮಾಡಿದಾಗ ಇದರಲ್ಲಿ ಒಂದು ಎಕರೆಗೆ ಅಪ್ ಟು 1 ಎಕರೆಗೆ ಮಾಡಿದರೆ ಎಷ್ಟು ದುಡ್ಡು ಕಟ್ಟಬೇಕು, 1000 ರೂಪಾಯಿ ಕಟ್ಟಬೇಕು. ಹಾಗೆ 1ರಿಂದ 5 ಎಕರೆಗೆ ಮಾಡಿದರೆ 1,500 ಕಟ್ಟಬೇಕು ಅಂತ ಅದಕ್ಕೆ ಏನು ಕರ ಕೂಡ ಅದಕ್ಕೆ ಫಿಕ್ಸ್ ಆಗಿದೆ. ನಂತರದಲ್ಲಿ ಅದಕ್ಕೆ ಬೇಕಾದಂಥ ಅಪ್ಲಿಕೇಶನ್ಸ್.
ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆ ಸದಸ್ಯ ಪ್ರಜ್ವಲ್ ಕೌಶಿಕ್ ಇದ್ದರು.